ಶೇಕಡ 35%. ಆಮೇಲೆ 24% ಡೀಸೆಲ್ ಮೇಲೆ ಆಗ್ತದೆ. ಈಗ ಎಷ್ಟಾಗಿದೆ?
ಬೆಲೆ ಏರಿಕೆ ಬೇಗೆಯಲ್ಲಿ ಬೇಯುತ್ತಿದೆ ಕರ್ನಾಟಕ.
ಪೆಟ್ರೋಲ್ ಡೀಸೆಲ್ ಮಾಡಿದ್ರೆ ಇವೆಲ್ಲ ಏರಿಕೆ ಆಗ್ತೈತೆ ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲಲ್ರಿ ನಿಮಗೆ.
ಪೆಟ್ರೋಲ್ಗೂ ಬಿತ್ತು ಬೆಲೆ ಏರಿಕೆಯ ಬೆಂಕಿ.
ಇದು ಜನವಿರೋಧಿ ಸರ್ಕಾರ ಅನ್ನೋದಕ್ಕೆ ಇನ್ಯಾವ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ.
ಗ್ಯಾರಂಟಿಗೆ ಜೈಕಾರ, ಬೆಲೆ ಏರಿಕೆಯ ಹಾಹಾಕಾರ.
ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬಿಡಬೇಕು.
2,000 ರೂಪಾಯಿ ಕೊಟ್ಟು 4,000 ರೂಪಾಯಿ ಕಿತ್ಕೊಂಡಂಗೆ ನೀವು.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೇಂದ್ರ ಸರ್ಕಾರ ಪೆಟ್ರೋಲ್ಗೆ 50 ಪೈಸೆ ಬೆಲೆ ಏರಿಕೆ ಮಾಡಿದ್ರೆ ಬೊಬ್ಬೆ ಹೊಡಿತಾ ಇದ್ದ ಕಾಂಗ್ರೆಸ್ ಈಗ ಕರ್ನಾಟಕದಲ್ಲಿ ಏಕಾಏಕಿ ಲೀಟರ್ಗೆ 3 ರೂಪಾಯಿ ಬೆಲೆ ಹೆಚ್ಚಿಸಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ವಿರುದ್ಧ ಬೆಲೆ ಏರಿಕೆಯನ್ನೇ ಅಸ್ತ್ರವನ್ನಾಗಿ ಬಳಸಿಕೊಂಡಿದ್ದ ಕಾಂಗ್ರೆಸ್ ಈಗ ಅದೇ ಅಸ್ತ್ರದಿಂದ ಜನಸಾಮಾನ್ಯರನ್ನ ತಿವಿದು ಸಾಯಿಸೋದಕ್ಕೆ ಹೊರಟಿರೋದಂತೂ ದೊಡ್ಡ ದುರಂತ. ಈಗಾಗಲೇ ಅನೇಕ ವಸ್ತು ಹಾಗೂ ಸೇವೆಗಳ ಬೆಲೆ ಏರಿಸಿದ್ದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಇದೀಗ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನ ಏರಿಸಿದೆ.
ಈಗ ಕರ್ನಾಟಕದಲ್ಲಿ
ಬಿಟ್ಟಿ ಭಾಗ್ಯದ ಗ್ಯಾರಂಟಿ ಸ್ಕೀಮ್ಗೆ ಖಜಾನೆ ಖಾಲಿಯಾಗ್ತಿರೋದೇ ಇದಕ್ಕೆ ಕಾರಣ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ರಾಜ್ಯದಲ್ಲಿ ಉಪಯೋಗ ಹಾಗೂ ದುರುಪಯೋಗ ಆಗ್ತಿರೋ ಗ್ಯಾರಂಟಿ ಸ್ಕೀಮ್ಗೆ ಒಂದು ಲೆಕ್ಕಾಚಾರದ ಪ್ರಕಾರ ಪ್ರತಿ ತಿಂಗಳಿಗೆ 60,000 ಕೋಟಿ ಬೇಕು. ಹತಾಶೆಗೊಳಗಾಗಿದ್ದಂತಹ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆಲ್ಲೋದಕ್ಕಾಗಿ ಹಿಂದೆ ಮುಂದೆ ನೋಡದೆ ಕೊಟ್ಟಿದ್ದಂತಹ ಗ್ಯಾರಂಟಿ ಆಶ್ವಾಸನೆಗೆ ಈಗ ಇಡೀ ರಾಜ್ಯದ ಜನ ಬೆಲೆ ಏರಿಕೆಯ ಬೇಗೆಯಿಂದ ತತ್ತರಿಸಿ ಹೋಗುವಂತಾಗಿದೆ. ದೇಶ ರಾಜ್ಯ ಹಾಳಾಗೋದ್ರೂ ಪರವಾಗಿಲ್ಲ, ಒಟ್ನಲ್ಲಿ ನಾವು ಅಧಿಕಾರ ಹಿಡಿಬೇಕು ಅನ್ನೋ ಕೆಟ್ಟ ಪ್ರಯತ್ನದ ಟ್ರೇಲರ್ ಇದು. ಅಸಲಿ ಸಿನಿಮಾ ಇನ್ನೂ ಬಾಕಿ ಇದೆ. 2,000 ರೂಪಾಯಿ ಬಿಟ್ಟಿ ಆಸೆಗೆ ಬಿದ್ದು ಜನ ವೋಟ್ ಹಾಕಿದ್ರೋ ಅಥವಾ ಬಿಜೆಪಿಯವರ ವೈಫಲ್ಯದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತೋ ಗೊತ್ತಿಲ್ಲ. ಆದರೆ ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ರಾಜ್ಯದಲ್ಲಿ ಒಂದೂ ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ. ಸದ್ಯ ದೇಶದ ಜನ ತಿಂಗಳಿಗೆ 8,500 ರೂಪಾಯಿ ಆಸೆಗೆ ಬಿದ್ದು ಕಾಂಗ್ರೆಸ್ ಸರ್ಕಾರವನ್ನ ಕೇಂದ್ರದಲ್ಲಿ ಅಧಿಕಾರಕ್ಕೆ ತಂದಿದ್ರೆ ಏನಾಗಿತ್ತು ಅನ್ನೋ ಊಹೆಯನ್ನ ಮಾಡ್ಕೊಳ್ಳೋದು ಕೂಡ ಭಯ ಆಗುತ್ತೆ.
हिंदुस्तान की हर गरीब महिला को सीधे बैंक अकाउंट में हिंदुस्तान की सरकार साल के 1 लाख रुपए देगी।
ಇಡೀ ದೇಶದ ಮಹಿಳೆಯರಿಗೆ 8,500 ರೂಪಾಯಿ ಕೊಡೋದಂದ್ರೆ ತಿಂಗಳಿಗೆ ಅದೆಷ್ಟು ಲಕ್ಷ ಕೋಟಿಗಳು ಬೇಕಾಗುತ್ತೋ ಗೊತ್ತಿಲ್ಲ.
ಆಶ್ವಾಸನೆ ಕೊಟ್ಟವರಿಗೂ ಇದರ ಅಂದಾಜು ಇರ್ಲಿಕ್ಕಿಲ್ಲ. ದೇಶ ಅಥವಾ ರಾಜ್ಯ ದಿವಾಳಿ ಎದ್ದು ಹೋದ್ರೂ ಪರವಾಗಿಲ್ಲ, ನಾವ್ ಅಧಿಕಾರಕ್ಕೆ ಬರಬೇಕು ಅನ್ನೋ ಹಪಾಹಪಿಗೆ ಇದೀಗ ರಾಜ್ಯದ ಜನ ಪರದಾಡೋ ಪರಿಸ್ಥಿತಿ ಬಂದಿದೆ. ಅದರಲ್ಲೂ ದರ್ಶನ್ ಗಲಾಟೆ ನಡೀತಿರೋ ಹೊತ್ತಲ್ಲಿಯೇ ಈ ಬೆಲೆ ಏರಿಕೆ ಮಾಡಿದ್ದು ಮತ್ತೊಂದು ತಂತ್ರ ಕೂಡ ಇರಬಹುದು. ಜನರೆಲ್ಲ ಆ ಸುದ್ದಿಯಲ್ಲಿ ಬ್ಯುಸಿಯಾಗಿರುವಾಗ ಪೆಟ್ರೋಲ್ ಬೆಲೆ ಏರಿಕೆ ಬಿಸಿ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಭಾವಿಸಿದ್ರೂ ಆಶ್ಚರ್ಯ ಏನೂ ಇಲ್ಲ. ಹಾಗೂ ಹೀಗೂ ಲೋಕಸಭಾ ಚುನಾವಣೆಯ ತನಕ ಉಸಿರು ಕಟ್ಕೊಂಡು ತಡ್ಕೊಂಡಿದ್ದ ಕಾಂಗ್ರೆಸ್ ಸರ್ಕಾರ ಇದೀಗ ಅಸಲಿ ಮುಖವನ್ನ ತೋರಿಸೋದಕ್ಕೆ ಹೊರಟಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯಿತು ಅಂದ್ರೆ ಪ್ರತಿಯೊಂದು ವಸ್ತುಗಳ ಬೆಲೆಯೂ ಸಹಜವಾಗಿಯೇ ಜಾಸ್ತಿಯಾಗುತ್ತೆ.
15 ಬಡ್ಜೆಟ್ ಅನ್ನ ಮಂಡಿಸಿದಿರಲ್ಲ, ಪೆಟ್ರೋಲ್ ಡೀಸೆಲ್ ಮಾಡಿದ್ರೆ ಇವೆಲ್ಲ ಏರಿಕೆ ಆಗ್ತೈತೆ ಅನ್ನೋ ಜ್ಞಾನ, ಸಾಮಾನ್ಯ ಜ್ಞಾನ ಇಲ್ಲಲ್ರಿ ನಿಮ್ಗೆ. ಬೊಗಳೆ ಬಡ್ಕೊಂಡ್ರೆ ಅವಾಗ ಮಾನ ಮರ್ಯಾದೆ ಇದೆಯಾ ಅಂತ, ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ? ನನ್ಗನ್ಸ್ತತೆ, ನಾನು ಹೇಳಿದ್ದೀನಿ ಈ ಸರ್ಕಾರ ಪಾಪರಾಗಿದೆ ಅಂತ ಪ್ರಾರಂಭದಿಂದನೂ ಹೇಳಿದ್ದೀನಿ. ಸಿದ್ದರಾಮಯ್ಯನವರು ಕುಚೋದ್ಯ ಮಾಡಿದ್ರು, ಏನು ಅಶೋಕನ್ಗೆ ಫೈನಾನ್ಸ್ ಗೊತ್ತಿದೆಯಾ ಅಂತ. ಈಗ ನಿನ್ಗೇನಪ್ಪ ಗೊತ್ತಿದೆ ಫೈನಾನ್ಸು?
ಒಂದ್ ಕಡೆ ಅಭಿವೃದ್ಧಿ ಸೊನ್ನೆ, ಇನ್ನೊಂದ್ ಕಡೆ ಬೆಲೆ ಏರಿಕೆಯ ದೊಣ್ಣೆ ಏಟು. ಒಟ್ನಲ್ಲಿ ಮತದಾರ ಪ್ರಭುಗಳಿಗೆ ಶುಕ್ರ ದೆಸೆ ಒದ್ದೊದ್ಕೊಂಡು ಬರ್ತಾ ಇದೆ.
ಎಲ್ಲ ಬೆಲೆಗಳು ತಾನಾಗೇ ಏರಿಕೆ ಆಗ್ತವೆ. ಅದ್ರ ಹಿಂದ್ಗಡೆನೆ ಈಗಾಗಲೇ ಕಷ್ಟದಲ್ಲಿರುವಂಥ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬರೆಯನ್ನು ಈ ಸರ್ಕಾರ ಹಾಕಿದೆ. ಇದು ಜನವಿರೋಧಿ ಸರ್ಕಾರ ಅನ್ನೋದಕ್ಕೆ ಇನ್ಯಾವ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ.
ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.